ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lalitya. Welcome to B R Kitchen. So ಇವತ್ತು ಆರ್ ಆರ್ ನಗರಲ್ಲಿರೋ Aishwarya ಅವ್ರ ಮನೆ ಹತ್ರ ಬಂದಿದ್ದೀವಿ. ಸೊ ಇವತ್ತು ಅವ್ರು ನಮಗೋಸ್ಕರ ಯಾವ ಥರ ವೆರೈಟೀಸ್ನ ಮಾಡ್ತಾರಂತ ನೋಡೋಣ ಬನ್ನಿ. ಸೊ ನಮಸ್ತೆ Aishwarya.
ನಮಸ್ತೆ.
ಸೊ ಏನು ಮಾಡ್ಕೊಂಡಿದ್ದೀರಾ ನೀವು?
House wife.
House wife ಆಗಿದ್ದೀರಾ. ಓಕೆ. ಸೊ ಇವತ್ತು ನಮಗೋಸ್ಕರ ಏನು ವೆರೈಟಿ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾ ಇವತ್ತು dhapatti ಮಾಡ್ಬೇಕು ಅಂದ್ಕೊಂಡಿದ್ದೀವಿ.
ಸೊ dhapatti ನಿಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲಾ?
ಹೌದು.
ಸೊ ಉತ್ತರ ಕರ್ನಾಟಕ ಸ್ಪೆಷಲ್ ನಿಮ್ಮ dhapatti ಆದರೆ ಅದನ್ನ ಮಾಡೋಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ?
ನಾವಿವತ್ತು ಜೋಳದ ಹಿಟ್ಟು, ಕೊತ್ತಂಬರಿ, ಕರಿಬೇವು, ಎಳ್ಳು, ಎಣ್ಣೆ, ಅಜ್ವಾನು, ಖಾರ, ಉಪ್ಪು, ಜೀರಿಗೆ, ಉದ್ದಿನಬೇಳೆ, ಮಸಾಲೆ, ಉಪ್ಪು.
ಸೊ ಎಲ್ಲ ರೆಡಿ ಇದೆ. ಸೊ ಸ್ಟಾರ್ಟ್ ಮಾಡೋಣ ಅಲ್ವಾ?
ಹಾಂ ಸರಿ.
ಓಕೆ, ಮೊದಲಿಗೆ ಏನು ಮಾಡಬೇಕು ಮ್ಯಾಮ್?
ನಾವಿವಾಗ ಹಿಟ್ಟನ್ನು ಕಲಿಸ್ಕೋಬೇಕು ಇದೆಲ್ಲ ಹಾಕ್ಕೊಂಡು.
ಓಕೆ. ಹ್ಞೂ ಹಾಂ.
ಇದು ಜರಡಿ ಹಿಡಿದಿದೆ.
ಸೊ ಜೋಳದ ಹಿಟ್ಟು ಅದು ಅಲ್ಲ,
ಹಾಂ ಹೌದು, ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್. ಹಾಂ ಹೌದು.
ಮಿಕ್ಸ್ ಆಗಿದೆಯಾ? ಓಕೆ.
ತ್ರೀ ಕಪ್ಸ್ ತೊಗೊಂಡಿದ್ದೀರಿ.
ಹ್ಞೂ Chilli powder.
ಎರಡು spoon chilli.
Okay.
ಹಾಂ ಹೌದು. ಅರ್ಧ ಸ್ಪೂನ್ ಅರಿಶಿಣ, ಎರಡು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಮಸಾಲೆ,
ಅರಿಶಿನ. ಓಕೆ. ಹ್ಞೂ ಹ್ಞೂ
ಜೀರಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಹ್ಞೂ
ಇದೆಲ್ಲ ಆದಮೇಲೆ ತಟ್ಟದ ಮೇಲೆ ಹಾಕ್ಕೊಳ್ಬೇಕು ಇದೆಲ್ಲ.
ಹ್ಞೂ ಓಕೆ. ಸೊ ಇವಾಗ ಅದನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾ?
ಹಾಂ ಹೌದು. ಇದನ್ನು ಈ ಥರ ರೌಂಡ್ ಮಾಡಿಕೊಂಡು ಇದರಲ್ಲಿ ನೀರು ಹಾಕಿ ಅಂದರೆ ಬೇರೆ ಕಡೆ ಹೋಗಲ್ಲ ಅಂತ ಇದರಲ್ಲಿ
ಹ್ಞೂ ಓಕೆ.
ಇದನ್ನು ಕಲಿಸ್ಕೊಳ್ಬೇಕು.
ಸೊ ಇವಾಗ ತಣ್ಣೀರಲ್ಲೇ ಕಲ್ಸ್ಕೊಬೋದಲ್ವಾ?
ಹಾಂ ಹೌದು.
ಸೊ ಮಿಕ್ಸ್ ಮಾಡ್ಕೊಂಡು. ಸೊ ಇದು ವಾಟರ್ ಹಾಕಿ ಮಿಕ್ಸ್ ಮಾಡಬೇಕಾ? ಸ್ವಲ್ಪ ನೀರು ಬೇಕಾ? ಆ್ಯಡ್ ಮಾಡಲಾ?
ಹಾಂ ಹಾಂ ಹಾಂ
ಸಾಕಲ್ಲ?
ಚಂದ ಕಲಿಸ್ಕೊಂಡ್ರೆ ಚಂದ ಬರ್ತಾವ್ರಿ ರೊಟ್ಟಿ.
ಹ್ಞೂ ಓಕೆ. ಸೊ ಚೆನ್ನಾಗಿ ಮಿದಿಬೇಕು ಅನ್ಸುತ್ತೆ ಹಿಟ್ಟು.
ಹಾಂ, ಜಿಗಿ ಎಲ್ಲ ಹೋಗೋವರೆಗೂ ಚಂದ ನಾದ್ಬೇಕು ರೀ, ಚಂದ ಬರ್ತವೆ.
ಹಾಂ
ಹಿಟ್ಟೆಲ್ಲ ನಾದಿನಕ್ಕ. ಈಗ ಇದ್ರೊಳಗೆ ಸ್ವಲ್ಪ ಎಳ್ಳು ಎಳ್ಳು ಇಟ್ಕೊಂಡಿದ್ದೆ, ಎಳ್ಳು ಲಾಸ್ಟಿಗೆ ಎಳ್ಳು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ,
ಹಾಂ. ಓಕೆ. ಹಾಂ. ಹ್ಞೂ
ಕರಿಬೇವು, ಹಾಂ ಅಕ್ಕ, ಅಜ್ವಾನ್ ಅಜ್ವಾನ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಕ್ಕ.
ಕರಿಬೇವು. ಓಕೆ. ಅಜ್ವಾನ. ಹ್ಞೂ ಹ್ಞೂ ಓಕೆ. ಸೊ ಇದು ಹಿಟ್ಟು ಕಲಸಿದ್ಮೇಲೆ ಆಮೇಲೆ ಅದು ಹಾಕೊಳ್ಳೋ ಇಂಗ್ರೀಡಿಯೆಂಟ್ಸ್ ಅದು?
ಹಾಂ ಅಕ್ಕ, ಅದೆಲ್ಲ ಕಲಸ್ಮೇಲೆ ಹಾಕ್ಕೋಬೇಕು.
ಓಕೆ.
ಎಲ್ಲ ಮಿಕ್ಸ್ ಆಗಿದೆ ಅಕ್ಕ. ಈಗ ಈಗ ಸ್ವಲ್ಪ ಸ್ವಲ್ಪ ತೊಗೊಂಡು ತಟ್ಟಬೇಕಷ್ಟೆ.
ಹ್ಞೂ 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 ಓಕೆ.
ಇಷ್ಟು ತೊಗೊಂಡಿದ್ದೀನಿ.
ಹಾಂ.
ಇದನ್ನು ಹಿಂಗೆ ಚೆನ್ನಾಗಿ ರೋಲ್ ಮಾಡಿಕೊಂಡು ಕೆಳಗಡೆ ಹಿಟ್ಟು ಹಾಕ್ಕೋಬೇಕು, ಇಲ್ಲಾಂದರೆ ಇದು ರೊಟ್ಟಿ ಇದಕ್ಕೆ ಹತ್ಬಿಡುತ್ತೆ ಅದಕ್ಕೆ.
ಹ್ಞೂ ಹಾಂ ಹಾಂ. ಸೊ ಅಂಟುತ್ತೆ ಅಂತನಾ?
ಹಾಂ ಅಕ್ಕ, ಅದಕ್ಕೆ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಒಂದು ಸತಿ ಎಳ್ಳಲ್ಲಿ ಅದ್ಬೇಕು.
ಹ್ಞೂ. ಓ, ಎಳ್ಳಲ್ಲಿ ಅದನ್ನು ಹತ್ಕೋಬೇಕು ನೀಟಾಗಿ.
ಹಾಂ ಅಕ್ಕ, ಒಂದು ಸಲ, ಯಾಕಂದರೆ ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಆಗುತ್ತೆ ಅಂತ.
ಓಕೆ. ಹ್ಞೂ
ಈಗ ತಟ್ಟಬೇಕಕ್ಕ.
ಹ್ಞೂ.
ತಿರ್ಗಿಸ್ತಾ ತಿರ್ಗಿಸ್ತಾ ತಟ್ಟಿದ್ರೆ.
ಸೊ ಹೊಸದಾಗಿ ಒಂದು ವರ್ಷ ಆಯಿತಾ ಮದುವೆ ಆಗಿ?
ಹಾಂ ಅಕ್ಕ, ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು.
ಹಾಂ
ಓಕೆ. ಸೊ ಟೈಮ್ ಫ್ರೀ ಟೈಮಲ್ಲೆಲ್ಲ ಹಸ್ಬೆಂಡ್ ನೀವು ಎಲ್ಲಾದರೂ ಶಾಪಿಂಗ್ ಹೋಗೋದು, ಮೂವೀಸು
ಹಾಂ ಅಕ್ಕ, ಹೋಗ್ತೀವಿ ಎಲ್ಲನೂ.
ಹೋಗ್ತಿರ್ತೀರಾ?
ಹಾಂ ಹೋಗ್ತೀವಿ. ಚಂದ ನೀಟಾಗಿ ತಟ್ಕೋಬೇಕ್ರಿ.
ಹ್ಞೂ.
ಸೊ ಯೂಶಲಿ ಇದನ್ನು ಲಟ್ಸೋಕ್ಕಾಗಲ್ಲ, ಕೈಯಿಂದನೇ ತಟ್ಟಬೇಕನ್ಸತ್ತಲ್ಲ?
ಹಾಂ ಅಕ್ಕ, ಲಟ್ಟಿಸ್ಬೋದು, ಲಟ್ಟಿಸಿದ್ರು ಲಟ್ಟಿಸ್ಬೋದು, ಆದರೆ ನಮಗೆ ಕೈಯಿಂದ ತಟ್ಟೆ ಅಭ್ಯಾಸ.
ಹ್ಞೂ, ಅಭ್ಯಾಸ.
ಹಾಂ ಅಕ್ಕ, ಇವಾಗ ಆಗಿದೆ ಇದು.
ಹ್ಞೂ, ಓಕೆ.
ಇವಾಗ ಹಂಚಿನ ಮೇಲೆ ಹಾಕ್ಬೇಕು, ಗ್ಯಾಸ್ ಆನ್ ಮಾಡಿ ಇವಾಗ ಇದನ್ನು ಹಾಕ್ಬೇಕು ಈ ಥರ. ಕೆಲವೊಬ್ರು ಬೇರೆ ಬೇರೆ ಸ್ಟೈಲಲ್ಲಿ ತೊಗೊಳ್ತಾರೆ, ಆದರೆ ನಾ ಹಿಂಗೆ
ಹ್ಞೂ ಓಕೆ.
ಸ್ವಲ್ಪ ಬೇಯ್ದ್ಮೇಲೆ ಇದ್ರ ಮೇಲೆ ನೀರು ಹಚ್ಬೇಕಕ್ಕ.
ಹ್ಞೂ, ಓಕೆ. ಸೊ ನೀವು ಓದಿದ್ದೆಲ್ಲ ಸ್ಟಡೀಸ್ ಎಲ್ಲ ಎಲ್ಲಿ? ನಿಮ್ಮ ಬೀದರ್ ಕಡೆನೇನಾ?
ಹಾಂ ಅಕ್ಕ, ಗುಲ್ಬರ್ಗ.
ಎಲ್ಲಿವರೆಗೂ ಓದಿದ್ದು? ಗುಲ್ಬರ್ಗ.
ಹಾಂ, ಹೌದು,
ಹಾಂ, ಎಲ್ಲಿವರೆಗೂ ಓದಿದ್ದು?
ಸೆಕೆಂಡ್ ಪಿ ಯು ಅಷ್ಟೇ ಮುಗ್ದಿದೆ.
ಸೆಕೆಂಡ್ ಪಿ ಯು ತನಕನಾ?
ಹಾಂ ಅಕ್ಕ, ಅಷ್ಟೇ.
ಎಷ್ಟು ವರ್ಷಕ್ಕೆ ಮದುವೆ ಆಗಿದ್ದು?
ಹದಿನೆಂಟು ವರ್ಷಕ್ಕೆ ಮಾಡಿಬಿಟ್ಟಿದ್ದಾರೆ ಅಕ್ಕ.
ಏಯ್ಟೀನ್ ಇಯರ್ಸು.
ಹಾಂ ಅಕ್ಕ, ಇದು ಬೇಯ್ದ್ಮೇಲೆ ಹಾಂ ಅಕ್ಕ, ಚೆಂದ ಎಲ್ಲ ಕಡೆ ನೀಟಾಗಿ ಹಚ್ಕೋಬೇಕು ರೀ.
ಹ್ಞೂ. ಮೇಲೆ ನೀರು ಹಚ್ಕೋಬೇಕು ಅದಕ್ಕೆ. ಹಾಂ. ಹ್ಞೂ
ಇದು ತಿರ್ಗ್ಬೇಕು, ಸ್ವಲ್ಪ ಬೇಯ್ದದ ಅನಿಸ್ತೈತೆ,
ಹ್ಞೂ.
ತಿರುಗ್ಬೇಕು. ಬೇಯ್ದ್ಮೇಲೆ ಎಣ್ಣೆ ಹಚ್ಕೋಬೇಕು ರೀ.
ಎಣ್ಣೆ ಹಚ್ಬೇಕಾ? ಓಕೆ. ಸೊ ಕಾಲೇಜ್ ಡೇಸಲ್ಲೆಲ್ಲ ಏನಾದರೂ ಸ್ವೀಟ್ ಮೆಮೊರೀಸ್ ಇದೆಯಾ ಹೇಳಿ?
ಹಾಂ ಅಕ್ಕ, ಇದೇ.
ಫ್ರೆಂಡ್ಸು ಎಲ್ಲ ಸೆಕೆಂಡ್ ಪಿ ಯು ಫ್ರೆಂಡ್ಸ್ ಎಲ್ಲ ಇನ್ನೂ ಕಾಂಟ್ಯಾಕ್ಟಲ್ಲಿದ್ದಾರೆ?
ಹಾಂ ಹಾಂ, ಇದ್ದಾರೆ ಎಲ್ಲರೂ ಅವರು.
ಇದ್ದಾರಾ?
ಹಾಂ, ನನ್ಗನ್ ಬೆಸ್ಟ್ ಫ್ರೆಂಡ್ ಅಂತ ಶ್ರುತಿ ಅಂತ, ಶ್ರುತಿ ಭೂಮಿಕಾ ಅಂತ ಇದ್ದಾರೆ.
ಓಕೆ. ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು? ಶ್ರುತಿ. ಹಾಂ, ಓಕೆ. ಎಲ್ಲಿದ್ದಾರೆ ಅವ್ರು? ನಿಮ್ಮೂರಲ್ಲೇ ಇದ್ದಾರಾ ಅಥವಾ ಬೆಂಗಳೂರಲ್ಲಿ ಇದ್ದಾರಾ?
ಅವರು ಅಲ್ಲೇ ಊರಲ್ಲಿ ಇದ್ದಾರೆ ಅಕ್ಕ. ಹಾಂ ಹೌದು.
ಊರಲ್ಲಿದ್ದಾರಾ? ಓಕೆ. ಸೊ ಊರಿಗೆಲ್ಲ ಹೋಗಿ ಬರ್ತಾ ಇರ್ತೀರಾ ಹಾಗಿದ್ರೆ?
ಹಾಂ ಅಕ್ಕ, ಫಂಕ್ಷನ್ಗೆಲ್ಲ ಹೋಗಿ ಹೋಗ್ತಾರೆ.
ಹ್ಞೂ. ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರಾ?
ಶೂಟಿಂಗ್ ಜೀ ಕನ್ನಡದಲ್ಲಿ, ಜೀ ಕನ್ನಡದಲ್ಲಿ ಶೂಟಿಂಗ್ ಮಾಡ್ತಾರೆ ಅವರು.
ಏನು ಶೂಟ್? ಓಕೆ, ಜೀ ಕನ್ನಡದಲ್ಲಿ ವರ್ಕ್ ಮಾಡ್ತಾರಾ?
ಹಾಂ ಅಕ್ಕ, ಹಾಂ, ಚೆನ್ನಾಗಿ ಬೇಯಿ ಬೇಯಿಸ್ಕೋಬೇಕು.
Okay, very nice. ಹ್ಞೂ
ಇದು ಉಬ್ಬಿ ಬಂದರೆ ಈಗ ಬೇಯ್ದಿದ್ದು ಅನ್ಸುತ್ತೆ, ಎಣ್ಣೆ ಹಚ್ಕೋಬೇಕು ಅಕ್ಕ ಅಲ್ಲೆಲ್ಲ.
ಹ್ಞೂ ಹ್ಞೂ. ಸೊ ಇದಕ್ಕೆ ಎಣ್ಣೆ ತುಂಬ ಇಂಪಾರ್ಟೆಂಟ್ ಅಂದರೆ ಜಾಸ್ತಿ ಹಚ್ತಾ ಇರಬೇಕಾ?
ಇಲ್ಲ ಅಕ್ಕ, ಒಂದು ಸತಿ ಲಾಸ್ಟಿಗೆ ಒಂದು ಸತಿ ಹಚ್ಕೊಂಡ್ರೆ ಆಯಿತು.
ಹಾಂ ಹಾಂ. ಓಕೆ,
ಎರಡು ಸೈಡ್ ಅಂದರೆ ಎರಡು ಸೈಡ್ ಹಚ್ಕೋಬೋದು, ಒಂದು ಸೈಡ್ ಅಂದ್ರೆ ಒಂದು ಸೈಡ್ ಹಚ್ಕೋಬೋದು.
ಒಂದು ಸೈಡ್ ಆದರೂ ಹಚ್ಕೋಬೋದು. ಓಕೆ.
ಬೇಯ್ದಿದೆ, ಇವಾಗ ತೆಗಿತೀನಿ.
ಹಾಂ. ಸೊ ಮದುವೆ ಆಗಿದ್ದು ನೀವು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಅರೇಂಜ್ ಮ್ಯಾರೇಜ್ ಅಕ್ಕ.
ಅರೇಂಜ್ ಮ್ಯಾರೇಜಾ?
ಹಾಂ, ಲವ್
ಓಕೆ. ಎಂಗೇಜ್ಮೆಂಟು ಮತ್ತು ಮದುವೆ ಎರಡೂ ಎಷ್ಟು ಗ್ಯಾಪ್ ಇತ್ತು ನಿಮಗೆ ಎಂಗೇಜ್ಮೆಂಟ್ ಆದಮೇಲೆ?
ಗ್ಯಾಪ್ ಏನು ಇರಲಿಲ್ಲ ಅಕ್ಕ, ಮೂರು ದಿವಸ ಆದಮೇಲೆ ಕರ್ಕೊಂಡು ಅವರು ಮನೆ ಅವ್ರ ಮನೆ ಕಡೆ ಕರ್ಕೊಂಡು ಹೋಗಿ ಮಾಡ್ಬಿಟ್ಟು.
ಹಾಂ, ಅಂದರೆ ಎಂಗೇಜ್ಮೆಂಟ್ ಅಂತ ಎಲ್ಲ ಏನಿಲ್ಲ, ಡೈರೆಕ್ಟಾಗಿ ಮದುವೆ ಶಾಸ್ತ್ರದ್ದಿತ್ತಾ?
ಹಾಂ ಅಕ್ಕ,
Three days gap.
ಹಾಂ ಅಕ್ಕ,
Okay. So ನಿಮ್ಮ ಲೈಫಲ್ಲಿ ಓಕೆ ಮದುವೆ ಆದಮೇಲೆ ಇಲ್ಲ ಬಿಫೋರು ಬೆಸ್ಟ್ ಮೂಮೆಂಟ್ ಅನ್ನೋದು ಏನಿದೆ? ಅಂದರೆ ಸ್ವೀಟ್ ಮೆಮೊರಿ ಅಪ್ಪ ನನಗೆ ಇದು ಮರೆಯೋಕ್ಕೆ ಆಗಲ್ಲ ಅನ್ನೋದು.
ಬೆಸ್ಟ್ ಮೂಮೆಂಟ್ ಅಂದರೆ ನನ್ನ ಹಸ್ಬೆಂಡ್ ಸಿಕ್ಕಿದೆ ಅಕ್ಕ.
ಓಕೆ.
ಅವ್ರು ತುಂಬ ಕೇರ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಓಕೆ.
ಅಲ್ಲಿ ಅಮ್ಮ ಅಪ್ಪ ಎಷ್ಟು ಪ್ರೀತಿಸ್ತಾರೆ ಅಷ್ಟು ಪ್ರೀತಿಸ್ತಾರಲ್ವ, ಅದಕ್ಕೆ ಇದಕ್ಕಿಂತ.
ಸೊ ನಿಮ್ಗೊಂಥರ ಅದು ಅದೃಷ್ಟ ಅನ್ನೋ ಥರ ಮದುವೆ ಆದಮೇಲೆ ನಿಮ್ಗೆ ಒಳ್ಳೆ ಬೆಸ್ಟ್ ಮೂಮೆಂಟ್ ಆಗಿದೆ ಅದು.
ಹಾಂ ಹಾಂ ಅಕ್ಕ, ಅಷ್ಟೆ.
Very nice.
ಇದು ಇವಾಗ ಬೇಯ್ದಿದೆ, ಇದಕ್ಕೆ ಎಣ್ಣೆ ಹಚ್ಕೊಳ್ಬೇಕಿಲ್ಲ ಅಕ್ಕ ಸುತ್ತ.
ಹಾಂ. ಹ್ಞೂ ಹ್ಞೂ.
ಬೇಯ್ದಿದೆ, ತೆಗಿಯೋಣ ಅಕ್ಕ ಇವಾಗ.
ಸೊ ಮದುವೆ ಆದಮೇಲೆ ಹಸ್ಬೆಂಡ್ ಜೊತೆ ಫಸ್ಟ್ ಮೂವಿ ಇಲ್ಲ ದೇವಸ್ಥಾನ ಇಲ್ಲ ಒಂದು ಒಳ್ಳೆ ಟ್ರಿಪ್ ಅಂತ ಮಾಡಿರೋದು ಯಾವ್ದು ನೆನಪಿದೆ ನಿಮಗೆ?
ತುಂಬ ಮಾಡಿದ್ದೀವಿ ಅಕ್ಕ.
ಓಕೆ
ಅದರಲ್ಲಿ ಸ್ಪೆಷಲ್ ಅಂದರೆ ನಾವು ಮುರುಡೇಶ್ವರ ಹೋಗಿದ್ವಿ.
ಓಕೆ, ಮುರುಡೇಶ್ವರ ಟೆಂಪಲ್ಗೆ.
ಹಾಂ, ಮುರುಡೇಶ್ವರ ಹಾಗೆ ಸಿನಿಮಾಗೆಲ್ಲ ಹೋಗಿದ್ವಿ ಅಕ್ಕ ಜಾಸ್ತಿ.
ಹಾಂ. ಸೊ ಸಿನಿಮಾ ಅಂದರೆ ತುಂಬ ಇಷ್ಟ ಆಗುತ್ತೆ ನಿಮಗೆ.
ಹಾಂ ಅಕ್ಕ, ಇಷ್ಟ ಆಗುತ್ತೆ cinema, singing.
ಯಾರು ನಿಮ್ಮ best Hero?
ಬೆಸ್ಟ್ ಹೀರೋ ಅಂತ ಏನಿಲ್ಲ, ಅಪ್ಪನೇ. ಅಪ್ಪ ಅಣ್ಣ.
ಅಪ್ಪನೇ ನಿಮ್ಮ ಹೀರೋ.
ಹಾಂ, ಅಪ್ಪ ಅಣ್ಣನೇ ಬೆಸ್ಟ್ ಹೀರೋ ಅವ.
ಓಕೆ, ಅದು ಎಲ್ಲ ಹೆಣ್ಮಕ್ಳಿಗೂ ಯೂಶ್ವಲಿ ಅಪ್ಪ is first hero ಅಂತ ಅನ್ಸುತ್ತೆ. ನಮ್ಮ ಇಂಡಸ್ಟ್ರಿಯಲ್ಲಿ ಯಾರು ನಿಮ್ಗೆ ಇಷ್ಟವಾದ ಹೀರೋ ಇರ್ತಾರೆ?
ಹಾಂ, ಹೀರೋ ಏನಿಲ್ಲ ಅಕ್ಕ, ಹೀರೋಯಿನ್ನೇ ಇಷ್ಟ.
ಓಕೆ, ಹೀರೋಯಿನಲ್ಲಿ ಯಾರು ಇಷ್ಟ ಆಗ್ತಾರೆ?
ನಂಗೆ ರಚಿತಾರಾಮ್ ಇಷ್ಟ ಅಕ್ಕ.
ಓ, ರಚಿತಾ ರಾಮ್ ಇಷ್ಟನಾ? ಯಾವ ಮೂವಿ ತುಂಬ ಇಷ್ಟ ಆಯ್ತು ಅವ್ರದ್ದು ನಿಮಗೆ?
ಹಾಂ, ನಂಗೆ ಸೀತಾರಾಮ ಅಂದರೆ ಇಷ್ಟ ಅಕ್ಕ.
Seetharama movie.
ಹಾಂ, ಅದೆಲ್ಲ ಅವ್ನು ಅವ್ರು ಕೇರ್ ಮಾಡೋದು, ಹೀರೋ ಕೇರ್ ಮಾಡೋದು, ಹೀರೋ ಹಾಂ ಅದೆಲ್ಲ ಇಷ್ಟ.
Okay, very nice. ಹಾಂ, ಸೊ ಲವ್ ಸ್ಟೋರಿ ಅಲ್ಲ ಅದಕ್ಕೆ. ಸೊ ಮದುವೆ ಆದಮೇಲೆ ನಿಮಗೆ ನಿಮ್ಮ ಹಸ್ಬೆಂಡ್ ಕಡೆಯಿಂದ ಬಂದಿರೋ ಫಸ್ಟ್ ಗಿಫ್ಟ್ ಯಾವುದು?
ಫಸ್ಟ್ ಗಿಫ್ಟ್ ಮೊಬೈಲ್ ತಂದು ಕೊಟ್ಟಿದ್ರಕ್ಕ ಅವರು.
ಮೊಬೈಲ್ ಕೊಡ್ಸಿದ್ರಾ? ಓಕೆ.
ಹಾಂ, ಅದೇ
ಸೊ ಮದುವೆ ಆದಮೇಲೆ ನಿಮ್ಮ ಫಸ್ಟ್ ಗಿಫ್ಟ್ ಬಂದು ಮೊಬೈಲ್ ತಂದು ಕೊಟ್ಟಿದ್ದು.
ಮದುವೆಕ್ಕಿಂತ ಮುಂಚೆನೇ ಕೊಟ್ಟಿದ್ರಕ್ಕ ಅವರು.
ಓ, ಮದುವೆಗಿನ್ನ ಮುಂಚೆನೇ ಫಸ್ಟ್ ಗಿಫ್ಟಾ ನಿಮ್ಗೆ ಅದು?
ಹಾಂ ಅಕ್ಕ, ಫಸ್ಟ್ ಗಿಫ್ಟ್ ಅದೇ ಕೊಟ್ಟಿದ್ದಾರೆ ಅವರು.
Very nice. Okay, phone maybe ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರೋಕ್ಕಂಥ ಫೋನ್ ತುಂಬ ಮಾತು ನಡೀತಾ ಇತ್ತು ಅವಾಗೆಲ್ಲ ಮದುವೆಗಿನ್ನ ಮುಂಚೆ ಹಂಗಾದ್ರೆ?
ಹಾಂ ಅಕ್ಕ, ತುಂಬ ತುಂಬ ಮಾತಾಡ್ತಾ ಇದ್ರು ಅವಾಗ.
ತುಂಬ ಮಾತಾಡ್ತಾ ಇದ್ರಾ? ಓಕೆ.
ಹ್ಞೂ, ಹಾಗೆ ಇರ್ಬೇಕನ್ಸುತ್ತೆ ಇವಾಗಲೂ.
ಯಾಕೆ ಇವಾಗ ಇವಾಗ ಏನು ಪ್ರಾಬ್ಲಮ್ ಅಂದರೆ ಇವಾಗ ಆ ಥರ ಮಾತಾ?
ಇವಾಗ ಇವಾಗಷ್ಟೇ ಶೂಟಿಂಗ್ ಎಲ್ಲ ಕೆಲಸ ಅವ್ರಿಗೆ ಜಾಸ್ತಿ ಇರುತ್ತೆ.
ಓಕೆ,
ನಾನು ಅಷ್ಟೇನು ಫೋರ್ಸ್ ಮಾಡಲ್ಲ ಅಕ್ಕ ಮಾತಾಡೋದು.
ಸೊ ಬ್ಯುಸಿ ಇರ್ತಾರೆ ಆಲ್ಮೋಸ್ಟು.
ಹಾಂ, ಬಿಸಿ.
ಸೊ ನಿಮ್ಮ ಮದುವೆಗಿನ್ನ ಮುಂಚೆ ಏನು ಕಾಲ್ ಮಾಡಿ ತುಂಬ ಮಾತಾಡ್ತಿದ್ರು, ಇವಾಗ ಮಿಸ್ ಮಾಡ್ಕೋತಾ ಇದ್ದೀರಾ ಅದನ್ನು?
ಹಾಂ ಅಕ್ಕ, ಮಿಸ್ ಮಾಡ್ಕೋತೀವಿ ತುಂಬ.
ಹೇಳಿ ಅವ್ರಿಗೆ ಆಲ್ಮೋಸ್ಟ್ ಅದನ್ನು. ಓಕೆ, ಸೊ ನಿಮ್ಮ ಲೈಫಲ್ಲಿ ಒಳ್ಳೆ ಮೂಮೆಂಟ್ಸ್ ಬಗ್ಗೆ ಹೇಳಿದ್ರಿ, ಅಂದರೆ ಕಾಲೇಜ್ ಡೇಸ್ ಇರ್ಬೋದು, ನಿಮ್ಮ ಅಪ್ಪನೇ ನಿಮ್ಗೆ ಹೀರೋ ಅಂತ ಹೇಳಿದ್ರಿ, ಮದುವೆ ಆಗಿದ್ದು ನನ್ನ ಹಸ್ಬೆಂಡ್ ಸಿಕ್ಕಿದ್ದೆ ನನಗೆ ಬೆಸ್ಟ್ ಮೂಮೆಂಟ್ ಅಂತ ಹೇಳಿದ್ರಿ.
ಹ್ಞೂ,
ಸೊ ಲೈಫಲ್ಲಿ ಈ ಥರ ದಿನ ನನಗೆ ಬರಬಾರ್ದು, ಆ ಥರ ಏನಾದರೂ ನೆನಪಿರ ಅಂದರೆ ಒಂಥರ ನೋವಿನ ದಿನಗಳಂತ ಯಾವುದಾದ್ರೂ ನಿಮ್ಮ ಲೈಫಲ್ಲಿ ಇನ್ಸಿಡೆಂಟ್ ಆಗಿದೆಯಾ? ಒಂದು ವರ್ಸ್ ಮೂಮೆಂಟ್ ಅಂತ ಫ್ಯೂಚರಲ್ಲಿ ಏನಾದರೂ?
ನೋವಿನ ದಿನ ಅಂತ ಏನಿಲ್ಲ ಅಕ್ಕ, ಅದರಲ್ಲಿ ಅಪ್ಪ ಅಮ್ಮಗೆ ಬಿಟ್ಟು ಬಂದಿದೆ ಜಾಸ್ತಿ ನೋವಿನ ವಿಷಯ ಅಂದರೆ.
ಹಾಂ, ಆಫ್ಟರ್ ಮ್ಯಾರೇಜ್ ನೀವು ಪೇರೆಂಟ್ಸ್ನ ಬಿಟ್ಟು ಬಂದಿರೋದು ನಿಮಗೆ
ಹ್ಞೂ, ಅದೇ ನೋವು ವಿಷಯ ಅನಿಸುತ್ತೆ ಸ್ವಲ್ಪ.
ಅದೇ ನೋವು ಜಾಸ್ತಿ ಇದೆಯಾ? ಹೋಗ್ತಿರ್ತೀರಲ್ವ ಊರಿಗೆಲ್ಲ?
ಯಾಕಂದರೆ ಅವರು ಜಾಸ್ತಿ ಅಮ್ಮ ಅಂದರೆ ಜಾಸ್ತಿ ಇಷ್ಟಪಡ್ತಿದ್ದೆ ನಾನು.
ಹ್ಞೂ.
ಬೇಗ ಮದುವೆ ಬಂದುಬಿಟ್ರು ಅಂತ.
ನೀವೆಷ್ಟು ಜನ ಮಕ್ಕಳು?
ನಾವು ನಾಲ್ಕು ಜನ ಅಕ್ಕ, ಮೂರು ಮೂರು ಅಕ್ಕ ತಂಗಿಂದರು, ಒಬ್ಬ ಅಣ್ಣ.
ನಾಲ್ಕು ಜನ. ಹಾಂ ಹಾಂ, ಒಬ್ಬ ಅಣ್ಣ ಇದ್ದಾರೆ.
ಹಾಂ ಅಕ್ಕ.
ಸೊ ಎಲ್ರಿಗೂ ಮದುವೆ ಆಗಿದೆಯಾ?
ಇಲ್ಲ ಅಕ್ಕ, ಅಕ್ಕಂಗೆ ಆಗಿದೆ, ತಂಗಿ ಇನ್ನೂ ತಂಗಿಗಿನ್ನೂ ಮಾಡಬೇಕು.
ಇನ್ನು ಇನ್ನ ಮಾಡಬೇಕು.
ಅಣ್ಣನೂ ಅಣ್ಣಂಗೂ ಇನ್ನೂ ಆಗಿಲ್ಲ.
ಸೊ ನಿಮಗೆ ಮಕ್ಕಳು?
ಮಕ್ಕಳು ಏನಿಲ್ಲ ಅಕ್ಕ ಇನ್ನೂ.
ಇನ್ನೂ ಇಲ್ಲ, ಒಂದು ವರ್ಷ ಆಗಿದೆ ಮದುವೆ ಆಗಿ.
ಹಾಂ
ಓಕೆ.
ಹಾಂ,
ಸೊ ಮದುವೆಗಿನ್ನ ಮುಂಚೆ ನಿಮ್ಮ ಫ್ಯಾಮಿಲಿಲಿ ನಿಮಗೆ ಯಾರು ಸಪೋರ್ಟ್ ಮಾಡ್ತಾಯಿದ್ರು? ಪೇರೆಂಟ್ಸು?
ಪೇರೆಂಟ್ಸ್ ಎಲ್ಲ ಅಣ್ಣ ಅಕ್ಕ.
ಅಣ್ಣ. ಓಕೆ. ಹಾಂ, ಓಕೆ.
ಅಣ್ಣ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿದ್ದ.
ಹಾಂ,
ಅವನಿಗೆ ನಾನಂದರೆ ತುಂಬ ಇಷ್ಟ, ನನಗೂ ಅವನಂದರೆ ತುಂಬ ಇಷ್ಟ ಜಾಸ್ತಿ.
ಹೌದಾ? ನೀವು ಅಣ್ಣ ತಂಗಿ ಬಾಂಡಿಂಗ್ ಹಂಗಾದ್ರೆ ತುಂಬ ಚೆನ್ನಾಗಿದೆ.
ಹಾಂ ಅಕ್ಕ. ಹ್ಞೂ,
ಸಪೋರ್ಟ್ ಅಂದರೆ ನೀವು ಕಾಲೇಜ್ಗೆ ಹೋಗಬೇಕಾದ್ರೆ ನಿಮ್ಮನ್ನು ಕೇರ್ ಮಾಡೋದು ಆ ಥರನೆಲ್ಲ?
ಹಾಂ ಅಕ್ಕ, ಹಾಂ, ತುಂಬ ತುಂಬ ಕೇರ್ ಮಾಡ್ತಾಯಿದ್ದ.
ಓಕೆ.
ಪಪ್ಪ ಎಲ್ಲ ಇಲ್ಲಿ ಬೆಂಗಳೂರಿಗೆ ಇರ್ತಿದ್ರು, ಅಣ್ಣನೇ ಊರಲ್ಲಿ ಇರ್ತದೆ, ಅದಕ್ಕೆ ಜಾಸ್ತಿ ಅವ್ನು ಕೇರ್ ಮಾಡ್ತಾಯಿದ್ದ ಅಕ್ಕ.
ಹ್ಞೂ. ಸೊ ಅಪ್ಪ ಬೆಂಗಳೂರಲ್ಲಿ ಇರ್ತಾ ಇದ್ರಾ?
ಹಾಂ ಅಕ್ಕ, ಅವ್ರು ಬೆಂಗಳೂರಲ್ಲಿ ಇರ್ತಾರೆ.
ಹಾಂ, ಅಂದರೆ ಕೆಲಸ ಏನಾದರೂ ಮಾಡಿಕೊಂಡು?
ಹಾಂ ಅಕ್ಕ, ಕೆಲಸ ಮಾಡ್ಕೋತ ಇಲ್ಲೇ ಇರ್ತಿದ್ರು ಅವರು.
ಹ್ಞೂ.
ಅಣ್ಣ ಮಮ್ಮಿನೇ ಜಾಸ್ತಿ ಕೇರ್ ಮಾಡೋದು.
ಓಕೆ, ಇದು ರೆಡಿ ಇದೆ ಅಲ್ಲ?
ಹಾಂ ಅಕ್ಕ, ರೆಡಿ ಇದೆ ಇವಾಗ.
ಸೊ ಸರ್ವ್ ಮಾಡ್ಕೊಳ್ಳೋಣ.
ಹಾಂ ಅಕ್ಕ, ಸರ್ವ್ ಮಾಡ್ಕೊಳ್ಳೋಣ ಇವಾಗ.
ಹ್ಞೂ,
ಅಕ್ಕ, ಉತ್ತರ ಕರ್ನಾಟಕ ಸ್ಪೆಷಲ್ dhapatti ದಾಲು ಮೊಸರು ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಖಂಡಿತ. Thank you. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು Aishwarya ಅವ್ರ ಮನೆಯಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲು dhapatti. ಸೊ ಇದು ತುಂಬ ಸ್ಪೆಷಲ್ ಆಗಿದೆ. ಅದ್ರ ಜೊತೆ ದಾಲು ಮತ್ತು ಮೊಸರು. ಸೊ ಇಷ್ಟು ರೆಡಿ ಮಾಡಿ ಕೊಟ್ಟಿದ್ದಾರೆ. ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಸೊ Aishwarya ಅವರು ಇವತ್ತು ನಮಗೋಸ್ಕರ ಉತ್ತರ ಕರ್ನಾಟಕ ಸ್ಪೆಷಲ್ dhapatti. ಸೊ ಹೇಳೋಕ್ಕೆ ಹೆಸರು ತುಂಬ ಡಿಫ್ರೆಂಟ್ ಆಗಿದೆ. ಸೊ ತಿಂದ್ಬಿಟ್ಟು ರುಚಿ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಇದು ಮೊಸರು ಕಾಂಬಿನೇಷನ್ ಚೆನ್ನಾಗಿರತ್ತಾ? ಸೊ ಮೊಸರು ಜೊತೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಹ್ಞೂ, ವೆರಿ ಟೇಸ್ಟಿ. ಎರಡಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಹ್ಞೂ, ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ನೀವು ಟೇಸ್ಟ್ ಮಾಡಿ ನೋಡಿ. ಆ್ಯಕ್ಚುಲಿ ಮೊಸರು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹೇಗಿದೆ? ಚೆನ್ನಾಗಿದೆಯಾ?
ಹಾಂ ಅಕ್ಕ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ತೆಳುವಾಗಿದೆ ಮತ್ತು ಆ ಎಳ್ಳು ಒಳಗಡೆ ಹಾಕಿದಿರಲ್ಲ, ಎಳ್ಳಿಂದು ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ಈ ದಾಲ್ ಜೊತೆಗಿನ ಮೊಸರು ಕಾಂಬಿನೇಷನ್ ಹಾಸಮ್. ಸೊ ಉತ್ತರ ಕರ್ನಾಟಕ ಸ್ಪೆಷಲಲ್ಲಿ ಯೂಶ್ವಲಿ ನಾನು ಜೋಳದ ರೊಟ್ಟಿ, ಚಪಾತಿ, ಪಲ್ಯಗಳು ಅವೆಲ್ಲ ಟೇಸ್ಟ್ ಮಾಡಿದ್ದೀನಿ. ಇದೊಂಥರ ಹೇಳೋಕ್ಕೆ ಹೆಸರು ತುಂಬ ಡಿಫ್ರೆಂಟ್ ಆಗಿದೆ, dhapatti ತುಂಬ ಚೆನ್ನಾಗಿ ಬಂದಿದೆ.
Thanks ಅಕ್ಕ.
Very nice.
ಹಾಂ,
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮಗೋಸ್ಕರ dhapatti special very tasty. So ನೀವು ಮನೆಯಲ್ಲಿ ಟ್ರೈ ಮಾಡಿ, ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಇದು ನಾನು ಫಸ್ಟ್ ಟೈಮ್ಗೆ ತುಂಬ ಸ್ಪೆಷಲ್ ಆಗಿದೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ಇದು ಹೇಗೆ ಬರುತ್ತೆ ಅಂತ ಹೇಳಿ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ಇವತ್ತು ನಮ್ಮ ಬಿ ಆರ್ ಕಿಚನ್ಗೋಸ್ಕರ ತುಂಬ ಸ್ಪೆಷಲ್ ಆಗಿ ಒಂದು ಒಳ್ಳೆ ರೆಸಿಪಿನ ಮಾಡಿಕೊಟ್ಟಿದ್ದೀರಾ. ಸೊ ಅದಕ್ಕೋಸ್ಕರ ನಮ್ಮ ಕಡೆಯಿಂದ ನಿಮಗೊಂದು small gift.
thank you so much ಅಕ್ಕ.
Welcome. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸ್ಪೆಷಲ್ dhapatti ಸ್ಪೆಷಲ್ ಆಗಿತ್ತು, ಉತ್ತರ ಕರ್ನಾಟಕ ಸ್ಟೈಲ್. ಸೊ ನೀವು ನಮ್ಮ ಬಿ ಆರ್ ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ? ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಪ್ರೊಫೈಲ್ನ ಶೇರ್ ಮಾಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸೊ ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ನಮಸ್ಕಾರ.